ಇಂದು ಬಿಗ್ ಬಾಸ್ ಮನೆಗೆ ಯಾರು ಬರ್ತಿದ್ದಾರೆ ಗೊತ್ತಾ? ಹನುಮಂತನ ತಂದೆ ಮತ್ತೆ ತಾಯಿ ಬರ್ತಾ ಇದ್ದಾರೆ. ನಿನ್ನೆ ಸಾಕಷ್ಟು ಕಂಟೆಸ್ಟೆಂಟ್ಸ್ ಗಳ ಪೇರೆಂಟ್ಸ್ ಬರ್ತಾರೆ. ಧನ್ರಾಜ್ ಅವರ ಪೇರೆಂಟ್ಸ್, ಚೈತ್ರ ಅವರ ಕಡೆಯವರು ಮತ್ತೆ ಹನುಮಂತನ ಕಡೆಯವರು ಇವತ್ತು ಬರ್ತಾರೆ. ಧನ್ರಾಜ್ ಅವರ ಇಡೀ ಕುಟುಂಬ ಬರುತ್ತೆ, ಮತ್ತೆ ಪುಟ್ಟ ಮಗಳು ಮತ್ತೆ ಪತ್ನಿ, ಸೊ ಎಲ್ಲರೂ ಕೂಡ ಅವರ ಒಂದು ಭಾಗದಿಂದ ಬರ್ತಾರೆ. ನಿನ್ನೆ ಮೋಕ್ಷಿತ ಅವರ ಕುಟುಂಬದವರು, ಉಗ್ರ ಮಂಜು ಕುಟುಂಬದವರು, ನಂತರದಲ್ಲಿ ಭವ್ಯ, ತ್ರಿವಿಕ್ರಮ್ ಅವರ ಕುಟುಂಬದವರು, ರಜತ್ ಕುಟುಂಬದವರು ಕೂಡ ಬಂದಿರ್ತಾರೆ. ಸೊ ಇವತ್ತು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಈ ವಾರ ಕಂಪ್ಲೀಟ್ ಫ್ಯಾಮಿಲಿ ರೌಂಡ್ ಎಮೋಷನ್ ಆಗಿರುತ್ತೆ. Hanumantha ಕೂಡ ಯಾವ ರೀತಿ ತಂದೆ ತಾಯಿಯನ್ನ ಬಿಗ್ ಬಾಸ್ ಮನೆ ಒಳಗಡೆ ನೋಡ್ತಾನೆ, ಮತ್ತೆ ಅಲ್ಲಿ ಅವರು ಕುರಿಗಾಯ್ತಾ ಇದ್ದಂತವ್ರು, ಹಳ್ಳಿ ಮುಗ್ಧರು, ಸೊ ಇಲ್ಲಿ ಪಟ್ಟಣಕ್ಕೆ ಬಂದು ಬಿಗ್ ಬಾಸ್ ಮನೆ ಒಳಗಡೆ ದೊಡ್ಡ ಮನೆಗೆ ಬಂದು ಯಾವ ರೀತಿ ಅವ್ರಿಗೆ ಫೀಲ್ ಆಗುತ್ತೆ, ಏನ್ ಮಾತನಾಡ್ತಾರೆ ಬೇರೆ ಕಂಟೆಸ್ಟೆಂಟ್ ಗಳ ಜೊತೆ ಎಲ್ಲವನ್ನೂ ಕೂಡ ಕಾದ್ ನೋಡ್ಬೇಕು. ತುಂಬಾನೇ ಕ್ಯೂರಿಯಾಸಿಟಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ನೀವು ಕೂಡ ನೋಡ್ತಾ ಇದ್ರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂತ ಆ ಕುಟುಂಬ Hanumantha. ಅದು ಹನುಮಂತನಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ತಮ್ಮ ಒಂದು ಊರಿನ ಭಾಗದಲ್ಲಿ, ಬೆಂಗಳೂರು ಕಡೆ ಆಗಿರ್ಬೋದು, ಎಲ್ಲಾ ಕಡೆ ಕೂಡ ಅಷ್ಟೇನೆ. ಫೈನಲ್ಸ್ ಗೆ ಬರ್ಬೇಕು ಅಂತ ತುಂಬಾ ಜನ ವೇಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ತೊಂಬತ್ತೈದನೇ ದಿವಸಕ್ಕೆ ಕಾಲಿಟ್ಟಿರುವಂತ Hanumantha ನೋಡ್ಬೇಕು ಏನಾಗುತ್ತೆ ಅಂತ ಟಾಪ್ ಅಲ್ಲಿ ಲಿಸ್ಟ್ ನಲ್ಲಿ ಇರ್ತಾರೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡ್ತಾ ಇರಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡ್ತಾ ಇರಿ.